RCB ಮತ್ತು ಪಂಜಾಬ್ ನಡುವೆ ಫೈನಲ್ ಫೈಟ್. ನಾನು ಎರಡೂ ಟೀಮ್ನಲ್ಲಿ ಇದ್ದೆ, RCB ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ಕೊಹ್ಲಿ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, RCBನೇ ಗೆಲ್ಲುತ್ತೆ ಅನ್ನುವ ವಿಶ್ವಾಸ ಇದೆ ಅಂತ ಮಾಜಿ ಕ್ರಿಕೆಟಿಗ ಅನಿಲ್ ಕುಂಬ್ಳೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಒಂದು ಸಂತೋಷದ ಒಂದು ಸುದ್ದಿ ಏನಂದರೆ, ಹೊಸ IPL winner ಆಗ್ತಾರೆ ಇಬ್ಬರಲ್ಲೊಬ್ಬರು. ಬಟ್ RCB ಆಗಲಿ ಅಂತ ನನ್ನ ಒಂದು ಅನಿಸಿಕೆ.
ನೀವು 2009ರಲ್ಲಿ ನೀವು ಕೂಡ ಕ್ಯಾಪ್ಟನ್ ಆಗಿ ಫೈನಲ್ ಹೋಗಿದ್ರಿ ಸರ್, ಅವತ್ತು ಗೆಲ್ಲಕ್ಕಾಗ್ಲಿಲ್ಲ.
ಆಗಲಿ, ನೋಡೋಣ. ಹೌದು,
ಇವತ್ತು ಹೇಗೆ ಅಂತ ಸರ್?
ಅಲ್ಲ, ಇವತ್ತು ಗೆಲ್ಲಿ ಅಂತಲೇ ನಾನೊಂದು ಅವರ ನನ್ನ ಒಂದು ಅಲ್ಲ, ಪ್ರಿಡಿಕ್ಷನ್ ಅಲ್ಲ ಅದು. ನಮ್ಗೇನು ಅಲ್ಲ, ಪ್ರಿಡಿಕ್ಷನ್ ನಾ ಏನು ಮಾಡಿದ್ರು ನಮ್ಗೆ ಮನಸ್ಸಿನಲ್ಲಿ ಏನಿರುತ್ತೋ, ಹೃದಯದಲ್ಲಿ ಏನಿರುತ್ತೋ ಅದೇ ಆಗಬೇಕು ಅಂತ ಅಲ್ವಾ? ಅಲ್ಲ, ಅದು ಹೇಳಬೇಡಿ, ಅದು ಇವತ್ತಾದಮೇಲೆ ಅದು ಹೇಳೋಣ ಬಿಡಿ. ಅಲ್ಲ, ಚೆನ್ನಾಗಿ ಆಡ್ತಿದ್ದಾರೆ, ಕನ್ಸಿಸ್ಟೆಂಟಾಗಿ ಆಡಿದ್ದಾರೆ. ಅದಕ್ಕೆ ಎರಡು ಟೀಮು, ಯಾರು ಟೂ ಬೆಸ್ಟ್ ಟೀಮ್ಸ್ ಇದೆಯೋ ಅವರೇ ಫೈನಲ್ಸಲ್ಲಿದ್ದಾರೆ. ಚೆನ್ನಾಗಿ ಆಡಿದ್ದಾರೆ. 600 ರನ್ನು ಇನ್ನೂ ಎಷ್ಟು ಗೊತ್ತಿಲ್ಲ, ಎಷ್ಟು 600ಕ್ಕೂ ಹೆಚ್ಚು ರನ್ ಆಗಿರಬೇಕು ಅವ್ರದ್ದು. ಸೊ ಆಡ್ತಾರೆ, ಫೈನಲ್ಸ್ ಇದೆಯಲ್ಲ, ಗೆಲ್ಲಬೇಕಷ್ಟೆ.
Thank you.
Thank you.
RCB ಗೆಲ್ಲಲಿ, ಟ್ರಾಫಿ ನಮ್ದಾಗಲಿ.
ಅಲ್ಲ, ಗೆಲ್ಲಿ ಅಲ್ಲ, ನನಗೆ ಅಲ್ಲ ಎರಡು.